ವಿಲೇಜಲ್ಲಿ ಅಲ್ಲಿ ಆಗುತ್ತೆ ಜಮೀನು. ಹಂಗೋಗಿ ಹಂಗೋಗಿ ಚೌರಿಯಿಂದ ಒಂದು ದೊಡ್ಡ ಮರ ಕಾಣಿಸ್ತದೆ, ಅಲ್ಲಿವರೆಗೂ ಬರುತ್ತೆ ಜಾಗ. ಮೂವತ್ತ್ನಾಲ್ಕು ಕುಂಟೆ ಕಾರ್ನರ್ ಪ್ರಾಪರ್ಟಿ. ಪೂರ್ವಕ್ಕೆ ಮತ್ತು ಉತ್ತರಕ್ಕೆ ಬರುತ್ತೆ ರಸ್ತೆ. ಸೂಪರ್ ಆಗಿರೋಂಥ ಜಾಗ, ರೆಡ್ ಸಾಯಿಲು. ವಿಲೇಜ್ ಪಕ್ಕದಲ್ಲೇ ಇದೆ ನೋಡಿ. ಅಲ್ಲೊಬ್ರು ಲೇಡೀಸ್ ನಡ್ಕೊ ಬರ್ತಿದ್ದಾರೆ, ಅಲ್ಲಿವರೆಗೂ ಬರುತ್ತೆ. ರೋಡ್ ಸ್ಪೇಸ್ ನಿಮಗೆ ಇನ್ನೂರಿಂದ ಮುನ್ನೂರು ಅಡಿ ಬರುತ್ತೆ. ಸೂಪರ್ ಆಗಿರೋಂಥ ಜಾಗ. ಎರಡು ಆರ್ ಟಿ ಸಿ, ಒಂದು ಹದಿನೆಂಟು ಕುಂಟೆ, ಒಂದು ಹದಿನೇಳು ಕುಂಟೆ, ಮೂವತ್ತೈದು ಕುಂಟೆ ಟೋಟಲು. ಸೂಪರ್ ಆಗಿದೆ ಜಾಗ ಮತ್ತು ರೆಡ್ ಸಾಯಿಲು. ಮಳವಳ್ಳಿಯಿಂದ ನಿಮಗೆ ಹನ್ನೆರಡು ಕಿಲೋಮೀಟ್ರು. ಡಂಬರ್ ರೋಡ್ ಪ್ರಾಪರ್ಟಿ. ಅಲ್ಲಿ ಕಾಣಿಸ್ತಿದೆ ವಿಲೇಜ್ ನಿಮಗೆ. ಈ ತೇವರಿವರೆಗೆ ಬರುತ್ತೆ. ಹಿಂದ್ಗಡೆ ಅಲ್ಲಿ ಉದ್ದ ಹಾಕಿದಾರಲ್ಲ ಅಲ್ಲಿ ಆ ಮರ ನಿಮಗೆ ಹಾಗೆ ಉದ್ದಕ್ಕೆ ಸೂಪರ್ ಇರೋಂಥ ಜಾಗ, ರೆಡ್ ಸಾಯಿಲು. ಅದೇ ವಿಲೇಜ್. ಈ ಕಡೆ ಹಿಂದೆಗಡೆ ರಸ್ತೆ ಇದೆ. ಸೂಪರ್ ಇರೋಂಥ ಜಾಗ.